ಇಲ್ಲ, ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಅವತ್ತ ನಂದು ಪೂರ್ತಿ ಕೇಳ್ರಿ. ನಮ್ಮಲ್ಲಿ ಇವತ್ತೇನಾದ್ರೂ ನಾವು ಬದಾಮಿ ಕಳ್ಕೊಂಡಿದೀವಿ ಅಂದ್ರೆ ನಮ್ಮ ಒಗ್ಗಟ್ಟು ಇರದೇ ಇರೋದ್ರಿಂದ. ನಾವು ಒಗ್ಗಟ್ಟಾಗಿದ್ದೀವಿ ಅಂದ್ರೆ ಬದಾಮಿಯಲ್ಲಿ ಬಿಜೆಪಿ ಶಾಸಕರೇ ಇರ್ತಾ ಇದ್ರು. ಅಷ್ಟೇ ಅಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲೇನೆ ನಾವು ಒಟ್ಟರು ಒಗ್ಗಟ್ಟಾಗಿದ್ದೀವಿ ಅಂದ್ರೆ ಇವತ್ತು 100% ನಾವು 7ಕ್ಕೆ 7 ಗೆಲ್ತಾ ಇದ್ದೀವಿ. ಅದ್ರ ಸಲುವಾಗಿ ನಾನೇನು ಅವ್ರಿಗೊಂದು ಸೂಚನೆ ಕೊಟ್ಟೆ, ನೀವು ಬದಾಮಿಯವರು ಅಷ್ಟು ಒಂದಾಗಿ ಒಂದೇ ಹೆಸರನ್ನು ನಾನು ಕೊಡ್ರಿ, ನಾ ಟಿಕೆಟ್ ತರೋದ್ರ ಜೊತೆಗೆ ತನುಮನ ಧನದಿಂದ ನಿಮಗ ಸಪೋರ್ಟ್ ಆಗಿ ಆರಿಸ್ತಾರುವಂತ ಕಡೆ ನಿಂದಿರ್ತೇನೆ ಅಂತ ಹೇಳಿದೀನಿ. ಇವತ್ತಿಗೂ ನಾನು ಅಂತದಕ್ಕೆ ಬದ್ಧಾಗಿದೆ. ಇವತ್ತು ನಾನಂತೂ ಎಲೆಕ್ಷನ್ ಇಲ್ಲ, ಬಹಳ ಸ್ಪಷ್ಟ ಮುಂದೆ ಹೇಳಿದ್ದೀನಿ, ಇದನ್ನ ಹೇಳಿದ್ದೀನಿ. ಇನ್ನೊಂದು ನಮ್ಮ ಎಲ್ಲಾ ಮೀಡಿಯಾ ಸ್ನೇಹಿತರಿಗೆ ನಾನು ಧನ್ಯವಾದ ಹೇಳ್ಬೇಕು. ಯಾವುದೇ ಬೈ ಎಲೆಕ್ಷನ್ ಬಂದ್ರು ಮುರುಗೇಶ್ ಹೆಸರು ಅಲ್ಲಿ ಮುಂಚೂಣಿಯಲ್ಲಿ ಇರ್ತದ. ಅಂದ್ರೆ ಅವ್ರೊಬ್ರು ಅದು ಹಾವೇರಿ ಬಂದಿರ್ಬೋದು, ಅಲ್ಲಿ ದಾವಣಗೆರೆ ಬಂದಿರ್ಬೋದು, ಈ ಕಡೆ ಇಲ್ಲಿ ಬಾಗಲಕೋಟದಿರ್ಬೋದು, ಅಥವಾ MP election ದಲ್ಲಿ ಬಂದಿರ್ಬೋದು ಇರ್ಬೋದು, ಇಲ್ಲ ನಿರಾಣಿ ಅವರು ಸಂಭವನೀಯ ಅಭ್ಯರ್ಥಿ ಅಂತ ಹೇಳಿ ಹಾಕ್ತಾರೆ. ಅದೊಂದು ಒಳ್ಳೇದೇನೆ, ಅದಕ್ಕೆ ಧನ್ಯವಾದ. ಆದರೆ ನಾನು ಯಾವುದೂ ಬೈ ಎಲೆಕ್ಷನ್ ದಲ್ಲಿ ನಿಲ್ಲೋದಿಲ್ಲ. ಯಾಕಂದ್ರೆ ಅವರು ಅದೇ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಇವತ್ತು ನಮ್ಮ ಬಾಗಲಕೋಟದಲ್ಲಿ ಇದ್ದಾರೆ. ಅವ್ರು ನಮ್ಮ ಪಕ್ಷದವ್ರು ಯಾರೇ ಟಿಕೆಟ್ ಕೊಡ್ತಾರೆ ಅದ್ ನಾವು ತನುಮನದಿಂದನೇ ನಾವು ಆರಿಸ್ತರ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಮತ್ತು ನಿಶ್ಚಿತವಾಗಿ ಆರಿಸಿ ಬರ್ತದೆ ಅನ್ನುವಂತ ವಿಶ್ವಾಸನೂ ನಮ್ಮಲ್ಲಿ ಇದೆ. ನೋಡಿ, ನಮ್ ಕಡೆ ಏನೇನ್ ಸಾಧ್ಯತೆ ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ಅವರು ಒಬ್ಬರು ಬೇರೆ ಕಡೆ ಇದ್ದಂದ್ರೆ ನಮ್ ಕಡೆ ಬ್ಲೇಮ್ ಏನ್ ಮಾಡ್ತಾ ಇಲ್ಲ, ನಾವು ಒಟ್ಟರು ಒಗ್ಗಟ್ಟಾಗಿದ್ದೀವಿ. ಇವತ್ತು ಮೊದಲ ಸಲ ನಾನು ಒಪ್ಕೊಂಡಿದ್ದೀನಿ, ಈಗ ಒಪ್ಕೊಂಡಿದ್ದೀನಿ. ಹೋದ 3-4 ತಿಂಗಳ ಹಿಂದೆ ಏನು ಅಸಮಾಧಾನ ಇತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ, ಅದು 80-90% ಅಷ್ಟು ಕಡಿಮೆ ಆಗಿದೆ. ಇನ್ನೊಂದು 50% ಇದೆ. 50% ಅದನ್ನು ಸರಿ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ. ಎಲ್ಲರೂ ಒಟ್ಟಾಗಿ ಒಂದಾಗಿ ಹೋಗಿ ಕೇವಲ ಈ ಬೈ ಎಲೆಕ್ಷನ್ ಗೆಲ್ಲೋದು ಅಷ್ಟೇ ಅಲ್ಲ, ಮುಂದಿನ 2028ರ ಚುನಾವಣೆಯಲ್ಲಿ ನಮ್ಮ ಜಿಲ್ಲೆ 7ಕ್ಕೆ 7 ಮತ್ತು ಇಡೀ ರಾಜ್ಯದ 224ರಲ್ಲಿ 150 ಸೀಟ್ಗಳನ್ನು ನಾವು ಗೆದ್ದೇ ಗೆಲ್ತೀವಿ ಅಂತ ಮಾತನ್ನು ಹೇಳಿ ಇಲ್ಲ, ನಾನು ಇವತ್ತಿನ ಹೇಳ್ತಾ ಇದ್ದೀನಿ. ಅದು ಮತ್ತೆ ಹೊಳ್ಳಿ ವಾಪಸ್ ಕೊಂಡ್ರು ಅಂತ ಇರಾಗಿಲ್ಲ. ಪ್ರಮುಖರು ಒಂದು 6-7 ಜನ ನಮ್ಮ ಬಾಗಲಕೋಟೆ ಜಿಲ್ಲೆಯ ಪ್ರಮುಖರನ್ನ ಯಡಿಯೂರಪ್ಪನವರ ನೇತೃತ್ವದಲ್ಲೇ ನಮ್ಮ ಪಾರ್ಟಿ ಆಫೀಸಲ್ಲಿ ಕರೆದಿದ್ರು. ಅವತ್ತೆಲ್ಲ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಅಷ್ಟು ಒಂದಾಗಿ ಇನ್ಕ್ಲೂಡಿಂಗ್ ಅದರಲ್ಲಿ PH Pujar ವಕೀಲರಿದ್ರು, ನಾನು ಇದ್ದೆ, ಚರಂತಿಮಠ ಅವರು ಇದ್ರು, ಅಷ್ಟು ಕೂಡ ಚರ್ಚೆ ಮಾಡಿದ್ದೀವಿ, ಎಲ್ಲರೂ ಒಪ್ಕೊಂಡಿದ್ದಾರೆ. ಈಗ ನಾನಂತೂ ಅವ್ರ ಮೊನ್ನೆ ಮನೆಯಲ್ಲಿ ಕಾರ್ಯಕ್ರಮ ಇತ್ತು, ಅಲ್ಲಿ ಕರೆದಿದ್ದೆ, ಅವ್ರು ಜ್ವರ ಬಂದಿದ್ದು, ಅದ್ರ ಸಲ ಬರ್ಲಿಲ್ಲ ಅವರು. ಬಂದಿದ್ದನ್ನ ಬರ್ತೀನಿ ಅಂತ ಮತ್ತೆ ನೆಕ್ಸ್ಟ್ ಇನ್ನು ಫೋನ್ ಮಾಡಿ ಹೇಳಿದ್ರು. ಅವ್ರು ಫೋನ್ ಮಾಡಿ ಹೇಳಿದಾಗ, ಇಲ್ಲ ನಾನು ಇನ್ನೊಂದ್ಸಲ ಆ ಕಡೆ ಊರಿಗೆ ಹೋದಾಗ ನಮ್ಮ ಮನೆಗೆ ಬಂದು ಹೋಗ್ತೀನಿ ಅಂತ ಮತ್ತೆ ಅವ್ರಾಗ್ಲೇ ಹೇಳಿದಾರೆ. ಈಗ ನಮ್ಮ ಕಡೆಯಿಂದ ಅವ್ರಿಗೇನು ಅಸಮಾಧಾನ ಇಲ್ಲ. ಈಗ PH Pujar ವಕೀಲರಿಗೆ ಅವ್ರಿಗೇನು ಸಣ್ಣ ಪುಟ್ಟ ಇದ್ರು ಸಹಿತ ಇವರು ಒಂದ್ ಹೆಜ್ಜೆ ಮುಂದ್ ಬಂದಿದ್ದಾರೆ, ಅವರು ಒಂದ್ ಹೆಜ್ಜೆ ಮುಂದ್ ಬಂದಿದ್ದಾರೆ. ಇನ್ನೊಂದ್ಸಲ ಒಂದೇ ಸಲ ಆಗುದಿಲ್ಲ ಅದು, ಬಾ ಜಗಳ ಬಹಳಷ್ಟು ಮೈ ಹೊಲಸಾದಾಗ 2-3 ಸಲ ಸುವರ್ಣ ಸೋಪ್ ಹಚ್ಕೋತಿಲ್ಲ ಆ ತರ ಇಲ್ಲ. ನಿಶ್ಚಿತವಾಗಿ ಕರ್ಕೊಂಡ್ ಬರ್ತೀರಿ. ಇಡೀ ರಾಜ್ಯಾದ್ಯಂತ ಅನ್ಕಂಡೀಷನಲ್ ಯಾರ್ಯಾರು ಬರ್ತಾರೆ ಅವ್ರೆಲ್ಲರನ್ನು ಕರ್ಕೊಂಡ್ ಬರುವಂತದಕ್ಕೆ ನಾವು ಸಿದ್ಧರಿದ್ದೀವಿ. ಯತ್ನಾಳ್ ಒಂದ್ ಮಿನಿಟ್, ಅವ್ರು ಯತ್ನಾಳ್ ಅವರು ಒಬ್ಬರು ಶಾಸಕರಾಗಿರೋದ್ರಿಂದ ಅವ್ರು ಕರ್ಕೊಂಡ್ ಬರುವಂತದ್ದು ಅಥವಾ MLA MP ಇದ್ದಂತವ್ರು ಅವ್ರನ್ನ ನಿರ್ಧಾರ ಮಾಡುವಂತದ್ದು ನಮ್ಮ ರಾಜ್ಯದೊಳಗಿಲ್ಲ.
ಅವ್ರ ಬಗ್ಗೆ ನೀವು ಮಾತಾಡಿದ್ರಿ ಕರೆಕ್ಟ್.
ಅದನ್ನ ರಾಷ್ಟ್ರೀಯ ನಾಯಕರು ನಿರ್ಧಾರ ಮಾಡೋದ್ರಿಂದ ಅವ್ರು ಏನ್ ನಿರ್ಧಾರ ಮಾಡ್ತಾರೆ ಅದಕ್ಕೆ ನಾವು ಸ್ವಾಗತ. ಸರ್, ನಾ ಇವತ್ತೂ ಹೇಳ್ತಾ ಇದ್ದೇನೆ, ನಮ್ಗೆ ಯಾಕೆ ನಾವ್ ಎಷ್ಟ್ ದಿನ ರಾಜಕಾರಣ ಮಾಡೋರಿದೀವಿ, ಇದ್ದಷ್ಟು ದಿನ ಎಲ್ಲರೂ ಕೂಡ ಒಂದಾಗಿ ಒಟ್ಟಾಗಿ ಹೋಗೋದ್ರಿಂದ ಅವ್ರಿಗೆ ಮನಸ್ಸಿನ ಸಮಾಧಾನ ಇರ್ತೈತಿ, ನಮಗೂ ಮನಸ್ಸಿನ.
ಸಲಹೆ ಕೊಟ್ಟಿದ್ರಿ ಸರ್ ಅವರಿಗೆ, ಸಲಹೆ ಕೊಟ್ಟಿದ್ರಿ ಸರ್. ನಿಜ ಸರ್.